ದ್ವಿತೀಯ ಪಿಯುಸಿ ಎಲ್ಲ ವಿದ್ಯಾರ್ಥಿಗಳಿಗೆ Economics Star ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ಸಮಾಜಶಾಸ್ತ್ರದ ಅಧ್ಯಾಯ 8 ಭಾರತದಲ್ಲಿ ಸಾಮಾಜಿಕ ಪರಿವರ್ತನೆ ಈ ಒಂದು ಅಧ್ಯಾಯದ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಆಂತರಿಕ ಮೂಲದ ಯಾವುದಾದರೂ ಒಂದು ಸಾಮಾಜಿಕ ಪರಿವರ್ತನೆಯನ್ನು ತಿಳಿಸಿ. ಸಾಮಾಜಿಕ ಪರಿವರ್ತನೆ ಆಂತರಿಕ ಮೂಲದ ಒಂದು ಸಾಮಾಜಿಕ ಪರಿವರ್ತನೆ ಯಾವುದು ಅಂದಾಗ ಉತ್ತರ ಸಂಸ್ಕೃತಾನುಕರಣ. ಎರಡನೆಯ ಒಂದು ಪ್ರಶ್ನೆ, ಭಾರತದಲ್ಲಿ ಬಾಹ್ಯ ಮೂಲದ ಯಾವುದಾದರೂ ಒಂದು ಸಾಮಾಜಿಕ ಪರಿವರ್ತನೆಯನ್ನು ತಿಳಿಸಿ. ಉತ್ತರ ಪಾಶ್ಚಿಮಾತ್ಯೀಕರಣ. ಮೂರನೆಯ ಒಂದು ಪ್ರಶ್ನೆ, MN Srinivas ರವರು ಯಾವ ಪುಸ್ತಕದಲ್ಲಿ ಸಂಸ್ಕೃತಾನುಕರಣ ಪರಿಕಲ್ಪನೆಯನ್ನು ಪರಿಚಯಿಸಿದರು? ಉತ್ತರ Religion and Society Among the Coorg of South India. Amount ಆಗಿದೆ, ಅಮಾಂಗ್ ಆಗಬೇಕು ನೋಡಿ. Religion and Society of Among the Coorg of South India ಅಂತೇಳಿ, ಅಂದರೆ ಸೊಸೈಟಿ ಅಮಾಂಗ್ the. ನಾಲ್ಕನೆಯ ಒಂದು ಪ್ರಶ್ನೆ, ಆಧುನೀಕರಣಕ್ಕೆ ಕಾರಣವಾದ ಯಾವುದಾದರೂ ಒಂದು ಅಂಶವನ್ನು ತಿಳಿಸಿ. ಆಧುನೀಕರಣಕ್ಕೆ ಕಾರಣವಾದ ಒಂದು ಅಂಶ ಅಂದರೆ ಶಿಕ್ಷಣ. ಐದನೆಯ ಒಂದು ಪ್ರಶ್ನೆ, ಜಾಗತೀಕರಣಕ್ಕೆ ಸಹಾಯಕವಾದ ಯಾವುದಾದರೂ ಒಂದು ಅಂಶವನ್ನು ತಿಳಿಸಿ. ಉತ್ತರ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ. ಅದೇ ರೀತಿಯಾಗಿ ಆರನೆಯ ಒಂದು ಪ್ರಶ್ನೆ, ಬಹುರಾಷ್ಟ್ರೀಯ ಕಂಪನಿ ಎಂದರೇನು? ಉತ್ತರ ಜಾಗತಿಕವಾಗಿ ಮಹತ್ವ ಪಡೆದುಕೊಂಡ ಕಂಪನಿಗಳು ಎರಡು ಅಥವಾ ಹೆಚ್ಚು ದೇಶಗಳಿಗೆ ಸರಕು ಮತ್ತು ಸೇವೆಗಳನ್ನು ಮಾರುವ ಕಂಪನಿಗಳನ್ನು ಬಹುರಾಷ್ಟ್ರೀಯ ಕಂಪನಿಗಳು ಎನ್ನುವರು. ಏಳನೆಯ ಒಂದು ಪ್ರಶ್ನೆ, ಬಾರ್ಬಿ ಗೊಂಬೆ ಯಾವುದರ ಸಂಕೇತವಾಗಿದೆ? ಉತ್ತರ ಜಾಗತಿಕ ಪ್ರಜೆ. ಈಗಾಗಲೇ ಬಿಟ್ಟ ಸ್ಥಳದಲ್ಲಿ ಕೂಡ ಈ ಒಂದು ಮತ್ತು ಬಹು ಆಯ್ಕೆ ಪ್ರಶ್ನೆಯಲ್ಲಿ ಕೂಡ ಈ ಒಂದು ಪ್ರಶ್ನೆ ಬಂದಿತ್ತು. ಎಂಟನೆಯ ಒಂದು ಪ್ರಶ್ನೆ, ಜಾಗತಿಕ ಪ್ರಜೆಯ ಒಂದು ಲಾಂಛನ ಯಾವುದು? ಉತ್ತರ ಬಾರ್ಬಿ ಗೊಂಬೆ. ಅಂದರೆ ಇದೇ ಪ್ರಶ್ನೆಯನ್ನು ಅವರು ಯಾವ ಥರ ಬೇಕಾದರೂ ಕೇಳಬಹುದು. ಈ ಮತ್ತು ಒಂಬತ್ತನೇ ಪ್ರಶ್ನೆಯಲ್ಲಿ ನೋಡಿ, ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಒಂದು ಎಕ್ಸ್ಪೆಂಡ್ ಫಾರ್ಮ್ಗಳನ್ನು ಏನೇನು ಕೊಟ್ಟಿದ್ದಾರೆ ಇಂಗ್ಲೀಷ್ನಲ್ಲಿ, ವಿಶ್ವಸಂಸ್ಥೆ UNO ಅನ್ನು ವಿಸ್ತರಿಸಿ ಅಂತ ಕೊಡ್ಬೋದು ನಿಮಗೆ ಪರೀಕ್ಷೆಯಲ್ಲಿ. ಹಾಗಾಗಿ ಅವುಗಳನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಮೊದಲನೇದಾಗಿ UNO, ಅದನ್ನು ನಾವೇನಂತ ಕರಿತೀವಿ? ವಿಶ್ವಸಂಸ್ಥೆ, ಯುನೈಟೆಡ್ ನೇಷನ್ಸ್. ಎರಡನೆಯದು BPO ಅಂದರೆ ವ್ಯಾಪಾರಿ ಹೊರಗುತ್ತಿಗೆ, ಬಿಸ್ನೆಸ್ ಪ್ರೊಸೆಸ್ ಔಟ್ಸೋರ್ಸಿಂಗ್ ಅಂತ ಕರಿತೀವಿ. ಮೂರನೆಯದು ಸಾರ್ಕ್, SAARC. SAARC ಅಂದಾಗ ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಸಂಘ, South Asian Association for Regional Cooperation. ನಾಲ್ಕನೇದು BRICS, BRICS, Brazil, Russia, India, China ಮತ್ತು ದಕ್ಷಿಣ ಆಫ್ರಿಕಾ.
ಐದನೆಯದು IGOS ಅಂತಾರಾಷ್ಟ್ರೀಯ ಸರಕಾರಿ ಸಂಘಟನೆ, ಇಂಟರ್ನ್ಯಾಷನಲ್ ಗವರ್ನಮೆಂಟ್ ಆರ್ಗನೈಸೇಷನ್. ಆರನೆಯದು INGOS ಇಗ್ನೋಸ್ ಅಂತಾರಾಷ್ಟ್ರೀಯ ಸರ್ಕಾರೇತರ ಸಂಘಟನೆ, ಇಂಟರ್ನ್ಯಾಷನಲ್ ನಾನ್ ಗವರ್ನಮೆಂಟ್ ಆರ್ಗನೈಸೇಷನ್. ಏಳನೆಯದು MNC ಬಹುರಾಷ್ಟ್ರೀಯ ಕಂಪನಿಗಳು ಅಂದರೆ ಮಲ್ಟಿನ್ಯಾಷನಲ್ ಕಂಪನೀಸ್. ಎಂಟನೆಯದು PVC polyvinyl chloride. ಒಂಬತ್ತನೆಯದು EU ಐರೋಪ್ಯ ಒಕ್ಕೂಟ, ಯುರೋಪಿಯನ್ ಯೂನಿಯನ್. ಈ ಒಂದು 9 ವಿಸ್ತರಿತ ರೂಪವನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ಇವರಲ್ಲಿ ಯಾವುದಾದ್ರೂ ಪರೀಕ್ಷೆಯಲ್ಲಿ ಕೇಳಬಹುದು. ಅದೇ ರೀತಿಯಾಗಿ 1 ಅಂಕದ ಕೊಟ್ಟು ಇಷ್ಟೊಂದು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಮುಂದಿನ ಒಂದು ತರಗತಿಯಲ್ಲಿ ಇದೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ 2 ಅಂಕದ, 5 ಅಂಕದ ಮತ್ತು 10 ಅಂಕದ ಪ್ರಶ್ನೆಗಳನ್ನು ಸವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಓಕೆ, ಧನ್ಯವಾದಗಳು.